ಟೆರರಿಸಮ್ ತುಂಬ ಜೋರಾಗಿತ್ತು. ನಮಗೆ ಕೆಲವರು ಸರ್ ಬೇಗ ಪ್ಯಾಕಪ್ ಮಾಡ್ಕೊಂಡು ಹೋಗ್ಬಿಡಿ, it is very dangerous, ಏಕೆಂದರೆ ಸಿನಿಮಾದವ್ರಿಗಿರೋ ಕಡೆ ಏನಾದರೂ ಬ್ಲಾಸ್ಟ್ ಆಯಿತು ಅಂದರೆ ಅವ್ರಿಗೆ ಇಂಟರ್ನ್ಯಾಷನಲ್ ನ್ಯೂಸ್ ಸಿಕ್ಬಿಡುತ್ತೆ ಟೆರರಿಸ್ಟ್ಗೆ, ಹಾಗಂತ ಪ್ಲ್ಯಾನಿಂಗ್ ನಡೀತಾ ಇದೆ ಅಂತ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಕೂಡ ಬಂದಿತ್ತು. ಆದರೆ ನನ್ನ ಟೆಕ್ನಿಷಿಯನ್ಸು, ನಮ್ಮ ಆರ್ಟಿಸ್ಟು ಯಾರೂ ಏನೂ ಆಗಲ್ಲ ಸರ್, ನಾವು ಧೈರ್ಯವಾಗಿ ಸಿನಿಮಾ ಮಾಡೋಣ ಅಂಥೇಳಿ ಎಲ್ಲೆಲ್ಲಿ ಟೆರರಿಸ್ಟ್ ಮೂಲಗಳಿತ್ತು ಅಲ್ಲೇ ಶೂಟ್ ಮಾಡಿದ್ದೀವಿ ಎಲ್ಲನೂ. ಅಲ್ಲಿ ಜುಮಾ ಮಸೀದ್ ಅಂತ ಇದೆ, ಅಲ್ಲೇ ಮೋಸ್ಟ್ ಆ್ಯಕ್ಟಿವೇಟ್ ಆಗಿ ಟೆರರಿಸಮ್ ಮೂವ್ ಆಗೋದು, ಪ್ಲ್ಯಾನಿಂಗ್ಗಳು ಎಲ್ಲನೂ ಅಲ್ಲೇ ಶೂಟ್ ಮಾಡಿದ್ವಿ. ಕೊನೆಗೆ ದೇವರ ದಯದಿಂದ ಏನೂ ಆಗಲಿಲ್ಲ. ಸ್ನೋನಲ್ಲಿ ಶೂಟ್ ಮಾಡಿದ್ವಿ, ಟೆರರಿಸ್ಟ್ ಕ್ಯಾಂಪ್ಗಳು ಶೂಟ್ ಮಾಡಿದ್ವಿ. ಟೆರರಿಸ್ಟ್ ಕ್ಯಾಂಪ್ಗೆ ನಾವೇ ಸೆಟ್ ಹಾಕಿ ಅಥೆಂಟಿಕ್ಕಾಗಿ ಅವ್ರು ಯಾವ ಥರ ನೆಲದ ಒಳಗಡೆ ಕ್ಯಾಂಪ್ಸ್ ಮಾಡ್ಕೊಂಡಿರ್ತಾರೆ, ಗುಹೆಗಳು ಕಟ್ಕೊಂಡಿರ್ತಾರೆ, ಅವ್ರ ನೆಟ್ವರ್ಕ್ ಏನು ಅಂತ ಈ ಥರ ಒಂದು ಕಥೆನ I think ಯಾರೂ ಮಾಡಿಲ್ಲ ಅಂತ ಕಾಣುತ್ತೆ ಇದುವರೆಗೂ. ಸುರೇಶ್ ಅವ್ರ ಮೇಲೆ ಬರಬೇಕು, ನಮ್ಮ ಡಿಸ್ಟ್ರಿಬ್ಯೂಟ್ರ್ ಮಾರ್ಕ್ ಸುರೇಶ್ ಅವ್ರ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊತೀನಿ, ಬನ್ನಿ. ಈ ಚಿತ್ರದಲ್ಲಿ ಮಕ್ಕಳನ್ನ ತಂದಿದ್ದೀವಿ. 70% 60% ಚಿತ್ರದಲ್ಲಿ 8 ಜನ ಮಕ್ಕಳು ಕ್ಯಾರೆಕ್ಟರ್ ಮಾಡಿದ್ದಾರೆ. ಯಾಕೆಂದರೆ ಒಂದು ಹೀರೋ ಸ್ಟಂಟ್ ಸ್ಕೂಲ್ ನಡೆಸ್ತಾ ಇರ್ತಾನೆ, ಅಲ್ಲಿ ಆ ಮಕ್ಕಳಿಗೆ ಬರೀ ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು ಓದೋದಲ್ಲ, ದೇಹ ಹೇಗೆ ಸ್ಫುಟವಾಗಿ ಇಟ್ಕೋಬೇಕು ಅನ್ನೋದನ್ನು ಅಲ್ಲಿ ಹೇಳ್ಕೊಡ್ತಾ ಅವರು ಈ ಟೆರರಿಸ್ಟ್ನ ಕಂಡುಹಿಡಿಯೋದಕ್ಕೆ ದೊಡ್ಡವರು ಹೋದರೆ ಗೊತ್ತಾಗ್ಬಿಡುತ್ತೆ ಅಂಥೇಳಿ ಆ ಮಕ್ಕಳನ್ನ ಡೆಪ್ಯೂಟ್ ಮಾಡ್ತಾರೆ ಉಪೇಂದ್ರ ಅವರು. ಅವರು ಏನೇನು ಸಾಹಸ ಮಾಡ್ತಾರೆ, ಅವರ ಲೈಫನ್ನೇ ಹೇಗೆ ಪಣ ಇಟ್ಟು ಕೊನೆಗೆ ಅವರು ಕಾಶ್ಮೀರಕ್ಕೆ ಕಿಡ್ನ್ಯಾಪ್ ಮಾಡಿ ತೊಗೊಂಡೋಗ್ಬಿಡ್ತಾರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ಗೆ. ಇವತ್ತೇನು ನಾವು ಇಂಡಿಯಾ ದೇಶ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ನಾವು ತಗೋತೀವಿ ತಗೋತೀವಿ ಅಂತಿದೆ, ಅಲ್ಲಿ ಶೂಟ್ ಮಾಡಿದ್ದೀವಿ ನಾವು. ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಸಿಂಧೂ ನದಿ ಪಕ್ಕ ಮಾಡಿದ್ದೀವಿ. ನಾನು ಫಿಲಮಲ್ಲಿ ತೋರಿಸ್ತೀನಿ ನಿಮಗೆ ಎಲ್ಲಿ ಸಿಂಧೂ ನದಿ ಇವತ್ತು ಆ ನೀರಿನ ಗಲಾಟೆ ಪಾಕಿಸ್ತಾನಕ್ಕೂ ಇಂಡಿಯಾಕ್ಕೂ ಏನು ನಡೀತಿದೆಯೋ ಅಲ್ಲಿವರೆಗೂ ಹೋಗಿ ಶೂಟ್ ಮಾಡಿದ್ದೀವಿ. ಹಲವಾರು ಸನ್ನಿವೇಶಗಳು ಎಲ್ಲ ಏನು ಬೆಂಗಳೂರಿನಲ್ಲಿ ಬ್ಲಾಸ್ಟ್ ನಡೀತು, ಬಾಂಬೆಲಿ ಏನು ಬ್ಲಾಸ್ಟ್ ನಡೀತು, ಎಲ್ಲೆಲ್ಲಿ ಅದರ ಅನಾಹುತ ಪರಿಣಾಮ ಬೀರಿದೆ ಅದನ್ನೆಲ್ಲ ಚಿತ್ರದಲ್ಲಿ ತಂದಿದೆ.
ಈ ಒಂದು ಪ್ರಯತ್ನದಲ್ಲಿ ಗ್ರಾಫಿಕ್ಸ್ನ ಭಾಳ ಯೂಸ್ ಮಾಡಿದ್ದೀವಿ. ಒಂದು ಕ್ಯಾರೆಕ್ಟ್ರೇ ತಂದಿದ್ದೀವಿ, ಚಿಕ್ಕದೊಂದು ಇಲಿ ಕ್ಯಾರೆಕ್ಟ್ರ್ ಥ್ರೂ ಔಟ್ ಪಿಕ್ಚರು. ಯಾಕೆಂದರೆ ಮಕ್ಕಳು ಇರೋದ್ರಿಂದ ಒಂದು ಕ್ಯಾರೆಕ್ಟ್ರು ಹತ್ತಿರವಾಗಿರಲಿ ಜನಕ್ಕೆ ಅಂಥೇಳಿ ಆ ಕ್ಯಾರೆಕ್ಟ್ರನ್ನು ತಂದಿದ್ದೀವಿ. ಆ ಕ್ಯಾರೆಕ್ಟ್ರ್ ಮಾತಾಡುತ್ತೆ, ಆ ಕ್ಯಾರೆಕ್ಟ್ರು ಎಲ್ಲ ಕಡೆ ಮೂವ್ಮೆಂಟ್ ಹೋಗುತ್ತೆ ಅವ್ರ ಜೊತೆಯಲ್ಲಿ. ಹಲವಾರು ಕಷ್ಟದ ಪ್ಲೇಸ್ಗಳಲ್ಲಿ ಆ ಇಲಿ ಹೋಗಿ ಕೆಲಸ ಮಾಡುತ್ತೆ, ಅದು ಒಂದು ಕ್ಯಾರೆಕ್ಟ್ರ್ ಪಿಕ್ಚರ್ನಲ್ಲಿ. ಹೀಗೆ ಹಲವಾರು ಸನ್ನಿವೇಶಗಳು ಇದರಲ್ಲಿ ನನಗೆ ಬಹಳ ಭಾಳ ಒಂದು ಸಹಾಯ ಮಾಡಿ ನಮ್ಮ ಜೊತೆಯಲ್ಲಿ ಬಂದಿದ್ದು ಅಂದರೆ ಉಪೇಂದ್ರ ಅವರು. ಆ್ಯಕ್ಚುಲಿ ಉಪೇಂದ್ರ ಅವರು ಬರ್ತಿದ್ರು, ಅವರು ಎಲ್ಲ ಶೂಟಿಂಗ್ ಮಾಡ್ತಿದ್ದಾರೆ, ನಾನು ಇನ್ನೊಂದು ಮೀಟಿಂಗ್ ಆದಾಗ ಬರ್ತಾರೆ. ಅವರು ಎರಡು ಕ್ಯಾರೆಕ್ಟ್ರ್ ಪಾಪ, ಈ ಶಾಟ್ಗೆ ಈ ಕ್ಯಾರೆಕ್ಟ್ರಿಗೆ ಡ್ರೆಸ್ ಚೇಂಜ್ ಮಾಡಬೇಕು, ಇನ್ನೊಂದು ಕ್ಯಾರೆಕ್ಟ್ರಿಗೆ ಇನ್ನೊಂದು ಕ್ಯಾರೆಕ್ಟ್ರ್ ಡ್ರೆಸ್ ಚೇಂಜ್ ಮಾಡ್ಕೋಬೇಕು. ನನಗೆ ಭಾಳ ಭಾಳ ಒಂದು ಸಪೋರ್ಟಾಗಿ ನಿಂತ್ಕೊಂಡು, ಅವರೊಂದು ಡೈರೆಕ್ಟರ್ ಆಗಿದ್ದರೂ ನಮಗೆ ಬೇಕಾದಷ್ಟು ಡಿಸ್ಕಷನ್ ಮಾಡಿ ಸಲಹೆಗಳನ್ನ ತಗೊಂಡು ಮಾಡಿದ್ದಾರೆ. Is a very, ನಮಗೆ ಅಷ್ಟು ನಮ್ಮ ಕಂಪ್ನಿಗೆ ನನ್ನನ್ನು ಕಂಡ್ರೆ ಅಷ್ಟು ಪ್ರೀತಿ ಅವ್ರಿಗೆ, ಅಷ್ಟು ಸಹಾಯ ಮಾಡಿದ್ರು. ನಾನು ಯಾವಾಗಲೂ ಅವ್ರನ್ನ ಮರೆಯೋಕ್ಕಾಗಲ್ಲ. ನನ್ನ ಪಿಕ್ಚರ್ ಮುಗಿಸ್ಬೇಕಾದ್ರೂ ನನಗೆ ಬ್ಯಾಂಕ್ ಲೋನ್ 33 ಕೋಟಿಗೆ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ಉಪೇಂದ್ರ ಅವರು ನನಗೆ ಒಂದೇ ಮಾತು ಹೇಳಿದ್ರು, ಸರ್ ನನಗೇನು ನೀವು ಕೇರ್ ಮಾಡಬೇಡಿ, ನೀವು ಪಿಕ್ಚರ್ ಮುಗಿಸಿ ಸರ್, ನಿಮ್ಮಂಥ ಮೇಕರ್ಸ್ ಇರಬೇಕು, ನಿಮ್ಮ ಮೇಕಿಂಗ್ ಏನು ಸರ್ ಅಂತ ಇವತ್ತು ಹೇಳ್ತಾರೆ. ಆದ್ದರಿಂದ ನಾನು ಉಪೇಂದ್ರ ಅವ್ರನ್ನ ಮರೆಯೋಕ್ಕೆ ಆಗಲ್ಲ, ಅವ್ರಿಗೆ ಯಾವಾಗಲೂ ನಾನು ಚಿರಋಣಿ. ಏಕೆಂದರೆ ಅವ್ರು ಯಾವಾಗಲೂ ಹೇಳ್ತಿದ್ದೇನೆ, ಸರ್ ಒಬ್ಬ ಮೇಕರ್ ಬದುಕಬೇಕು ಸರ್, ಮೇಕರ್ ಬದುಕಿದ್ರೇ ಸರ್ ಸಿನಿಮಾ ಇಂಡಸ್ಟ್ರಿ, ಮೇಕರೇ ಇಲ್ಲದೆ ಇದ್ದರೆ ಹೇಗೆ ಸರ್, ನಮ್ಮಿಂದ ಏನು ಹೇಳಿ ಸರ್ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಪಾಪ ಭಾಳ ಭಾಳ ನನಗೆ ಕೋಆಪ್ರೇಟ್ ಮಾಡಿ ಆ ಬ್ಯಾಂಕಿನ ಪ್ರಾಬ್ಲಮ್ ಎಲ್ಲ ಅವ್ರಿಗೆ ಗೊತ್ತಾದ ಮೇಲೆ ಅವರು ದುಡ್ಡು ತಗೊಳ್ಳಿಲ್ಲ ನನ್ನ ಹತ್ರ. ಬೇಡ ಸರ್, ನಾವು ತಗೊಳ್ಳೋಣ ಮುಂದಕ್ಕೆ, ನೀವು ಪಿಕ್ಚರ್ ಮುಗಿಸಿ ಸರ್ ಅಂಥೇಳಿ, ಏನು ಅಂದ್ಕೊಂಡಿದ್ದೀರೋ ಅದನ್ನೇ ಮಾಡಿ ಸರ್ ನೀವು ಅಂಥೇಳಿ ನನಗೆ ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡಿದ್ರು.